ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗು ಶನಿವಾರದ ಬ್ಲಾಗ್. ಬೆಳಗ್ಗೆಯಿಂದ ಪೂಜೆ ಏನೇನೇನು ಕೆಲಸ ಆಯಿತು ಅಂತ ವೀಡಿಯೋ ಕ್ಲಿಪ್ಪಿಂಗಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಸೊ ಏನು ತಿಂತಾ ಇದ್ದೀನಿ? ಒಂದು ಚಾಕ್ಲೇಟ್ ತಿಂತಾ ಇದ್ದೀನಿ.
ನೀನು ಹಂಗೆ ಆಡಿಸ್ತಾ ಇದ್ರೆ ಬರಲ್ಲ, ನೆಟ್ಟಿಲ್ಲ.
ಅಡುಗೆಗೆ ಮಾಡಬೇಕು, ಲೇಟ್ ಆಯಿತು. ಅಡುಗೆಗೆ ಇಟ್ಟಿದ್ದೀನಿ ಆಲ್ರೆಡಿ 1 ಗಂಟೆ. ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಿತ್ತು, ಹಾಕಿದ್ದೀನಿ. ಇವಾಗ ಕೊಬ್ಬರಿ ತುರಿಯೋಣ ಅಂತ ಕೂತ್ಕೊಂಡಿದ್ದೀನಿ. ಎಂತ ಕೊಬ್ಬರಿ ಈಗ ಅಂತ ಅನ್ಕೋತಾ ಇದ್ದೀರಾ? ಸೊ ಬೇಸಿಗೆ ಅಲ್ವಾ, ತೆಂಗಿನಕಾಯಿ ಎಲ್ಲ ತೋಟದಿಂದ ಸುಲ್ದಿರೋದು ತಂದಿರ್ತೀವಿ, ಎಲ್ಲ ಕೊಬ್ಬರಿ ಆಗಿದ್ದಾವೆ, ಎಲ್ಲ ನೀರು ಹಿಂಗೋಗಿದೆ. ಸೊ ಒಂದೆರಡು ಒಡೆದೆ, ಎಲ್ಲ ನೀರು ಹಿಂಗೋಗಿತ್ತು. ಅದಕ್ಕೆ ಮಕ್ಳಿಗೆ ಸ್ವಲ್ಪ ರಜೆ ಅಲ್ವಾ, ಏನದು ರವೆ ಉಂಡೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ತುರಿಯೋಣ ಅಂತ ಬಂದೆ. ಇವಾಗ ಒಂದು ಕಡೆ ಅಡುಗೆ ಮಾಡಿಕೊಂಡು ಒಂದು ಕಡೆ ರವೆ ಉಂಡೆ ಮಾಡೋಣ.
ತಿನ್ನು.
ಸೊ ನಾನು ಹೇಗೆ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ಪುಡಿ ಮಾಡಿಬೇಕು ಪುಡಿ ಮಾಡಿ
ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಇಡಬಾರ್ದು. ಪುಡಿ ಮಾಡು. ಅಲ್ಲೇ ಎರಡು ಕೈಲಿ ಹಾಕ್ಕೊಡ. ಒಂದೇ ಕೈಲಿ ಸಿಗುತ್ತೆ.
ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ.
ತಿನ್ನುವಾಗ ತೆಗೆದು ತಿನ್ನಬೇಕು. ಎರಡು ಕೈ ಮಾಡ್ಕೋಬಾರ್ದು.
ಸೊ ಸ್ವೀಟ್ ಐಟಮ್ಸ್ ಎಲ್ಲ ಮಾಡೋದು ತುಂಬಾ ಕಡಿಮೆ, ನಾನು ಅಲ್ಲಿ ತುಂಬ ರೇರಾಗಿ ಮಾಡ್ಕೊಡ್ತೀನಿ. ಟ್ರೆಡಿಷ್ನಲ್ ಅಡುಗೆಗಳೆಲ್ಲ ಮಾಡ್ತಾ ಇರ್ತೀನಿ, ಒಬ್ಬಟ್ಟು ಈ ಥರದ್ದೆಲ್ಲ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಮುಂದಿನ ವರ್ಷಕ್ಕೆ ಮಾಡಿಬಿಡು ಒಬ್ಬಟ್ಟು, ಇನ್ನು ಈ ವರ್ಷಕ್ಕೆ ಆಗೋ ಅಷ್ಟೆಲ್ಲ ಒಬ್ಬಟ್ಟು ಮಾಡಿ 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 ಇಟ್ಬಿಟ್ಟಿದ್ಯಾ, ನೆಕ್ಸ್ಟ್ ಇಯರ್ ಮಾಡಿಬಿಡು, ಈ ವರ್ಷ ಅಂತೂ ಖಂಡಿತ ಒಬ್ಬಟ್ಟು ಮಾಡಬೇಡ ಅಂತ. ನಮ್ಮ ತಂಗಿ ಮನೇಲಿ ಹಬ್ಬ ಇದೆ, ನೋಡೋಣ ಯಾವಾಗ ಹೋಗೋದು, ಯಾರ್ಯಾರು ಹೋಗೋದು ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ.
ಹಂಗಲ್ಲ, ಹೊಟ್ಟೆ ಇಡುತ್ತೆ, ಈಗ ಗೂಡು ಕಟ್ಕೊತದೆ. ಗೂಡು ಇಲ್ಲ, ಏನು ಮಾಡೋದು ಈಗ? ಅದ್ಯಾವುದೋ ಒಂದು ಗೂಡೈತೆ, ಯಾವ ಗೂಡು ಮೊಟ್ಟೆ ಇರ್ತದೆ.
ಸುಜಿತ್ ನೋಡಿ ಅವ್ರ ಪಪ್ಪನ ಹತ್ರ ಮಾತಾಡಿಕೊಂಡು ಉಪ್ಪಿಟ್ಟು ತಿಂತಾ ಇದ್ದಾನೆ ಅವನು. ಸೊ ಹೊಟ್ಟೆ ಹಸ್ತಿತ್ತೇನೋ, ಉಪ್ಪಿಟ್ಟು ಬೇಕು ಅಂತ ಹಾಕ್ಕೊಂಡು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಲ್ವ ಪೂಜೆಗೆ, ಸೊ ಅದನ್ನು ಹಾಕ್ಕೊಂಡು ತಿಂತಾ ಇದ್ದಾನೆ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿಕೊಂಡೆ ಅಂತ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ಇವತ್ತು 4 ಗಂಟೆಗೆ ಎದ್ದಿಲ್ಲ, 5 ಗಂಟೆಗೆ ಎದ್ದಿರೋ ಅಂಥದ್ದು. ಯಾಕೆಂದರೆ ಮಕ್ಕಳಿಗೆಲ್ಲರಿಗೂ ರಜೆ ಅಲ್ವಾ, ಸ್ವಲ್ಪ ಲೇಟಾಗೆ ಮಾಡ್ಕೊಳ್ಳೋಣ ಪೂಜೆ ಅಂತ ಒಂದು 5 ಗಂಟೆಗೆ ಎದ್ದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು, ಆಲ್ರೆಡಿ ಪೂಜಾ ರೂಮೆಲ್ಲ ಒಂದು ಕ್ಲೀನೆಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಬಂದಿದ್ದೀನಿ. ಸೊ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು.
ಇನ್ನು ಹೊರಗಡೆ ರಂಗೋಲಿ ಹಾಕಬೇಕು, ಚಿಕ್ಕ ಚಿಕ್ಕದೇ ಹಾಕ್ತೀನಿ. ಸ್ವಲ್ಪ ನನಗೆ ಬಾಗಿಲೆಲ್ಲ ಈ ಥರ ಧೂಳು ಈ ಥರ ಎಲ್ಲ ಇದ್ದರೆ ಒಂಥರ ರಂಗೋಲಿ ದೊಡ್ಡ ದೊಡ್ಡದು ಹಾಕೋಕ್ಕೆ ಬೇಜಾರು. ಸೊ ಹಂಗಾಗಿ ಇತ್ತೀಚೆಗೆಲ್ಲ ಪುಟ್ಟ ಪುಟ್ಟದ ರಂಗೋಲಿನೇ ಹಾಕ್ತೀನಿ. ಸೊ ವಾತಾವರಣ ಹೇಗಿದೆ, ಬೆಳಗ್ಗೆ ಎದ್ದು ಒಂಥರ ಪಕ್ಷಿಗಳ ನಾದ ಕೇಳೋದೇ ಒಂಥರ ಚೆಂದ, ಒಂಥರ ಹೇಳೋಕ್ಕಾಗಲ್ಲ, ಅದು ಅಷ್ಟು ಫ್ರೆಶ್ ಅನ್ನಿಸ್ತಿರತ್ತೆ ಮೈಂಡು. ಇನ್ನು ರಂಗೋಲಿ ಕೂಡ ಹಾಕ್ಕೊಂಡೆ, ಸಿಂಪಲಾಗೊಂದು ಹಾಕ್ಕೊಂಡೆ ರಂಗೋಲಿ. ಏನು ಅಂತಂದರೆ ಬೆಳಗ್ಗೆ ಎದ್ದು ಇದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು, ಅದರಲ್ಲೂ ಲೇಟಾಗಿ ಎದ್ದಿದ್ದೀನಿ, ಇದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಪೂಜೆ ಮುಗಿಸೋ ಅಷ್ಟರಲ್ಲಿ ಒಂದು 8 ಗಂಟೆ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇದು ಪೂಜಾ ರೂಮ್ಗೆ ಅಂತ ಇಟ್ಕೊಂಡಿರೋ ಬಕೆಟು ಚಿಕ್ಕದು, ಇದನ್ನು ಯಾವುದಕ್ಕೂ ಹೊರಗಡೆಗೆ ನಾನು ಉಪಯೋಗಿಸಲ್ಲ. ಸೊ ಇವಾಗ ಆಲ್ರೆಡಿ ಪೂಜಾ ರೂಮ್ ಎಲ್ಲ ಕ್ಲೀನಾಗಿ, ದೇವ್ರ ಪಾತ್ರೆ ಕ್ಲೀನಾಗಿ, ಪೂಜಾ ರೂಮ್ಗೆಲ್ಲ ಕ್ಲೀನಾಗಿದೆ. ಸೊ ದೇವ್ರ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡು ನಾಮನೆಲ್ಲ ಧರಿಸಿ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇಲ್ಲಿ ಅಮ್ಮನವರ ಒಂದು ಕಳಶ ಕೂಡ ಇಟ್ಕೊಂಡಿದ್ದೀನಿ. ಸೊ ಎಲ್ಲನೂ ರೆಡಿಯಾಗಿದೆ. ಇವಾಗ ಹೂವಿನ ಅಲಂಕಾರ ಮಾಡಬೇಕು. ಸೊ ನಿಮಗೆ ಗೊತ್ತೇ ಇದೆ, ಶನಿವಾರ ಅಂತ ಅಂದರೆ ಬಹಳಷ್ಟು ಹೂಗಳನ್ನ ತರ್ತಾರೆ. ಸೊ ಒಂದೇನು ಅಂತಂದರೆ ಮಾರ್ಕೆಟಿನಿಂದ ತಂದಿರೋಂಥ ಹೂಗಳನ್ನ ಯಾವುದೇ ಕಾರಣಕ್ಕೂ ಹಾಗೆ ಮುಡಿಸ್ಬೇಡಿ. ಮನೇಲಿರುವಂಥ ಒಂದು ಮಡಿ ನೀರನ್ನ ಅದಕ್ಕೆ ಚುಮುಕಿಸಿ ಆಮೇಲೆ ನೀವು ಹೂಗಳನ್ನ ಮುಡಿಸ್ಬೇಕು. ಯಾಕೆ ಅಂತಂದರೆ ಸೊ ಮಾರ್ಕೆಟಿಂದ ತಂದಿರೋಂಥ ಹೂಗಳನ್ನ ಯಾಕೆ ದೇವರಿಗೆ ನೀರು ಹಾಕ್ದಲೇ ಮುಡಿಸ್ಬಾರ್ದು ಅಂತ ಹೇಳ್ತಾರೆ ಅಂದರೆ, ಯಾರು ಹಾಗೆ ಮುಡಿಸ್ತಾರ ಅವ್ರ ಮನೆಗಳಲ್ಲಿ ಈ ದವಸ ಧಾನ್ಯಗಳು ಬೇಗ ಕೆಡ್ತಾ ಇರುತ್ತೆ, ಹಾಳಾಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ನೀರನ್ನು ಚುಮುಕಿಸಿ ಆಮೇಲೆ ದೇವ್ರಿಗೆ ಹೂವನ್ನ ಮುಡಿಸ್ಬೇಕಂತೆ, ಅಂದರೆ ಹೊರಗಡೆಯಿಂದ ತಂದಿರೋಂಥ ಹೂವನ್ನ. ಸೊ ನಮ್ಮ ಗಾರ್ಡನ್ನಲ್ಲೇ ನಾವೇ ಬೆಳೆದಿರೋಂಥ ಹೂಗಳಾದರೂ ಕೂಡ ನಾವು ನೀರು ಹಾಕಿ ಮುಡಿಸೋವಂಥದ್ದು, ಹಾಗೆ ಮುಡಿಸಿದ್ರು ನಡೆಯುತ್ತೆ. ಆದರೆ ಹೊರಗಡೆಯಿಂದ ತಂದಿರೋಂಥ ಹೂಗಳನ್ನ ಹಾಗೆ ದೇವ್ರಿಗೆ ಅರ್ಪಣೆ ಮಾಡೋದ್ರಿಂದ ಸ್ವಲ್ಪ ಧಾನ್ಯಗಳೆಲ್ಲ ಜಾಸ್ತಿ ಬೇಗ ಹುಳ ಆಗುತ್ತೆ ಮನೇಲಿ ಅಂತ ನಾನು ಹೇಳ್ತಾ ಇರೋದಲ್ಲ, ದೊಡ್ಡವ್ರು ಹೇಳಿರೋ ಅಂಥದ್ದು. ಸೊ ಅದು ನನಗೆ ಗೊತ್ತಿತ್ತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವಾಗ ಕನಕಾಂಬರ ಹೂವಂತೂ ಮಸ್ಟ್ ಆ್ಯಂಡ್ should ಶನಿವಾರ ಇದ್ದೇ ಇರುತ್ತೆ. ಕನಕಾಂಬರ ಹೂವಂತೂ ಎಷ್ಟು ರೇಟ್ ಇದೆ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಈ ಹೂವಂತೂ ಈ ವರ್ಷ ಅಂತೂ ರೇಟ್ ಅಂತೂ ಕಡಿಮೆನೇ ಆಗಿಲ್ಲ. ಸೊ ಬಹಳಷ್ಟು ರೇಟ್ ಇದೆ. ಈ ಥರ ಫ್ರೆಶ್ ಹೂಗಳು ಯಾವಾಗಲೂ ಕೊಡ್ತಾ ಇರ್ತಾರೆ ವಾರಕ್ಕೆ, ಶನಿವಾರಕ್ಕೆ. ನೋಡಿ, ಇನ್ನು ಮಲ್ಲಿಗೆ ಮತ್ತು ಮಲ್ಲೆ ಹೂವು ಈಗ ಸೀಸನ್ನು ಸ್ಟಾರ್ಟ್ ಆಗಿದೆ. ಇದು ಕೂಡ ತುಂಬ ಫ್ರೆಶ್ ಆಗಿರೋಂಥ ಹೂಗಳನ್ನ ಕೊಟ್ಟಿದ್ದರು ವಾರಕ್ಕೆ, ತುಂಬ ಚೆನ್ನಾಗಿತ್ತು ಮಲ್ಲೆ ಹೂವು ಮತ್ತು ಕನಕಾಂಬರ ಮತ್ತು ಅದ್ರ ಜೊತೆಗೆ ಸೇವಂತಿಗೆ ತೊಗೊಂಬಂದಿದ್ವಿ.
ಇವತ್ತಂತೂ ಗಾರ್ಡನಲ್ಲಿ ಕೂಡ ಒಂದಷ್ಟು ಹೂಗಳು ಬಿಟ್ಟಿತ್ತಾ, ಎಲ್ಲನೂ ನನ್ನ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೋ ಅಷ್ಟು ಹೂವಿನ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಿರೋ ಅಂಥದ್ದು. ಸೊ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ನನಗೆ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ಅಲಂಕಾರ ಮಾಡಿ ನೋಡಿ, ಒಂದು ಮಟ್ಟಿಗೆಲ್ಲ ಅಲಂಕಾರ ಮಾಡಿ ದೀಪಕ್ಕೆ ಬತ್ತಿ, ಎಣ್ಣೆ, ಗೆಜ್ಜೆ ಬತ್ತಿ, ರಂಗೋಲಿ, ಹೂವಿನ ಅಲಂಕಾರ, ದೇವರಿಗೆ ನಾಮನ ಧರಿಸೋದು, ಇದೆಲ್ಲ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಕುಂಕುಮನ ಇಡಬೇಕಾದ್ರೆ ನಾನು ಗಂಧನ ಇಟ್ಟು ಆಮೇಲೆ ನಾನು ಕುಂಕುಮನ ಹಚ್ಚುವಂಥದ್ದು. ಇನ್ನು ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋಗೆ ಬಿಳಿ ನಾಮ ಮತ್ತು ಕೆಂಪು ನಾಮನ ಧರಿಸ್ಕೊಳ್ಳೋ ಅಂಥದ್ದು. ಸೊ ಇದನ್ನೆಲ್ಲ ಇಟ್ಕೊಂಡು ಪೂಜಾ ರೂಮ್ಗೆಲ್ಲ ಜೋಡಿಸ್ಕೊಂಡು ಹೂವಿನ ಅಲಂಕಾರ ಮಾಡಿ ಬಾಗಿಲಿಗೆ ಹೂವು ಹಾಕಬೇಕು. ಇನ್ನಲ್ಲಿ ನಮ್ಮ ಮನೆ ದೇವ್ರದ್ದು ಫೋಟೋ ಕಾಣ್ತಿದೆಯಲ್ಲ, ಸೊ ಅದು ನಮಗೆ ದೇವ್ರ ಮನೇಲಿ ಇಡೋಣ ಅಂದರೆ ಅಷ್ಟು ಜಾಗ ಇಲ್ಲ. ಇಷ್ಟು ದೊಡ್ಡ ದೇವ್ರ ಮನೆ ಆದರೂ ಕೂಡ ಎಲ್ಲ ಫೋಟೋಗಳನ್ನ ಇಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇದು ಹಾಲಲ್ಲೇ ಇರಲಿ ಅಂತ ಹಾಲಲ್ಲಿ ಇಟ್ಟಿದ್ದೀವಿ. ಸೊ ಅದಕ್ಕೂ ಕೂಡ ಹೂವಿನ ಮಾಲೆ ಹಾಕಿ, ಪೂಜಾ ರೂಮ್ ಬಾಗಿಲಿಗೂ ಹೂವಿನ ಮಾಲೆ ಹಾಕಿ, ಹೊರಗಡೆ ಬಾಗಿಲಿಗೆ ಹೂವು ಹಾಕಿ, ನೀವೇ ನೋಡಿ ಎಷ್ಟು ಹೂವು ಬೇಕಾಗುತ್ತೆ ವಾರಕ್ಕೆ ಅಂತಂದರೆ. ಸೊ ಬಾಗಿಲಿಗಂತೂ ಹೂವು ಬೇಕೇ ಬೇಕು. ನನಗೆ ಹಾಗೆ ವಾರ ಮಾಡೋಕ್ಕೆ ಇಷ್ಟ ಆಗಲ್ಲ. ಬಾಗಿಲು ಹೂವು ಹಾಕಿ ಎಲ್ಲ ರೆಡಿ ಮಾಡಿಕೊಂಡು ನೋಡಿ, ಇವಾಗ ವಿಗ್ರಹಗಳಿಗೆ ಇನ್ನೂ ಹೂವುಗಳನ್ನ ಮುಡಿಸ್ಕೊಂಡಿಲ್ಲ. ಸೊ ಏನು ಅಂತಂದರೆ ಕೆಲವ್ರು ಹೇಳ್ತಾರೆ ಪೂಜಾ ರೂಮ್ನ ಹೊರಗಡೆ ಅವ್ರಿಗೆ ತೋರಿಸ್ಬಾರ್ದು ಅಥವಾ ವಿಗ್ರಹಗಳನ್ನ ಹೊರಗಡೆ ಅವ್ರಿಗೆ ತೋರಿಸ್ಬಾರ್ದು, ಅದರಲ್ಲಿರುವಂಥ ಶಕ್ತಿ ಕಡಿಮೆ ಆಗುತ್ತೆ, ವಿಗ್ರಹಗಳಲ್ಲಿರುವಂಥ ಶಕ್ತಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಏನು ಅಂತಂದರೆ ಒಬ್ಬರಿಗೆ ನಾವು ಏನೋ ಒಂದು ಪೂಜಾ ವಿಧಾನ ಅಥವಾ ನಾವು ಮಾಡುವಂಥ ರೀತಿ, ಪೂಜಾ ರೀತಿ ಇದನ್ನೆಲ್ಲ ತೋರಿಸೋದ್ರಿಂದ ಕೆಲವೊಬ್ಬರು ಮೋಟಿವೇಶನ್ ಆಗ್ಬೋದೇನೋ, ಅದರಿಂದ ಇನ್ನೂ ಒಂದಷ್ಟು ಜನ ಕಲಿಬೋದೇನೋ. ಸೊ ನಾವು ಇಲ್ಲಿ ಯಾವುದನ್ನು ತಪ್ಪನ್ನು ಮಾಡ್ತಾ ಇಲ್ಲ. ಒಬ್ರಿಗೆ ತಿಳಿಸ್ಕೊಡೋ ಅಂಥದ್ದು ಕೆಲವ್ರಿಗೆ ಇದರಿಂದ ಮೋಟಿವೇಶನ್ ಆಗಿ ಅವ್ರುಗಳು ಕೂಡ ಪೂಜೆನ ಒಂದು ಮಾಡ್ಕೊಳ್ಳೋ ಅಂಥ ರೀತಿನ ಚೇಂಜ್ ಮಾಡ್ಕೋಬೋದು. ಸೊ ಇದೆಲ್ಲ ಸುಮಾರಷ್ಟು ಜನಕ್ಕೆ ಮೋಟಿವೇಶನ್ ಆಗ್ಬೋದು. ಹಂಗಾಗಿ ಪೂಜಾ ರೂಮಲ್ಲಿ ಪೂಜೆ ಮಾಡೋದನ್ನೆಲ್ಲನೂ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಒಂದಷ್ಟು ನನ್ನ ಪ್ರಕಾರ ಒಂದಷ್ಟು ಜನಕ್ಕೆ ಮೋಟಿವೇಶನ್ ಆದರೆ ಒಳ್ಳೆಯದು, ಜೊತೆಗೆ ಒಂದಷ್ಟು ಒಳ್ಳೆಯ ವಿಚಾರಗಳನ್ನ ಹಂಚ್ಕೊಂಡ್ರೆ ಒಳ್ಳೆಯದು. ಭಗವಂತನ ತೋರಿಸೋದ್ರಿಂದ ಯಾವುದೇ ರೀತಿಯಾದ ತಪ್ಪಿಲ್ಲ ಅಂತ ಅನ್ನಿಸುತ್ತೆ.
ನನಾಭ ಸುರೇಶ ವಿಷ್ಣು
ಹಾಗಾಗಿ ನಾನು ಪೂಜಾ ರೂಮು, ಪೂಜೆ ಮಾಡುವಂಥ ರೀತಿ ಎಲ್ಲನೂ ಕೂಡ ಶೇರ್ ಮಾಡ್ತಾ ಇರ್ತೀನಿ.
ಮಧುಸೂದನ ವಿಶ್ವರೂಪ ಜನಾರ್ದನ ವಾಸುದೇವ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ.
ನೋಡಿ, ಅಲಂಕಾರ ಎಲ್ಲ ಆದ ನಂತರ ಲಾಸ್ಟಲ್ಲಿ ಅಂದರೆ ಪೂಜಾ ರೂಮ್ಗೆ ಅಂತ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಅಂದರೆ ಗುಡಿಸ್ಕೊಳ್ಳೋದಕ್ಕೆ ಚಿಕ್ಕದು ಮರ, ಅದು ಹೊರಗಡೆ ಎಲ್ಲ ಸಿಗುತ್ತೆ. ಅದು ವಾಶ್ ಮಾಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಬಟ್ಟೆನಲ್ಲಿ ಮತ್ತೆ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡ್ಬಿಡ್ತೀನಿ. ಸೊ ಪೂಜಾ ರೂಮಲ್ಲಿ ಎಲ್ಲ ರೆಡಿ ಆಯಿತು. ಮತ್ತು ಇವಾಗ ನೈವೇದ್ಯ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ.
ಹಲೋ ಸ್ನೇಹಿತರೆ, ಪೂಜೆಗೆಲ್ಲ ರೆಡಿ ಆಯಿತು. ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಬೆಳಗ್ಗೆಯಿಂದ ನನ್ನ ಕೆಲಸ ಹೇಗಿರುತ್ತೆ ಅಂತ. ಶನಿವಾರ ಅಂತಂದರೆ ನಮ್ಮನೇಲಿ ಒಂದು ಹಬ್ಬಕ್ಕಿಂತ ಹೆಚ್ಚಾಗಿ ವಾರನ ಮಾಡ್ತೀವಿ ಅಂತಲೇ ಹೇಳ್ಬೋದು.
ಸೊ ನೈವೇದ್ಯಕ್ಕೆ ಉಪ್ಪಿಟ್ಟು ಮಾಡ್ಕೋತಾ ಇದ್ದೀನಿ. ಹೇಗೂ ತಿಂಡಿಗೆ ಮಾಡಬೇಕಲ್ವಾ, ಪೂಜೆಗೂ ಕೂಡ ದೇವರಿಗೆ ಇಟ್ಬಿಟ್ಟು ಆಮೇಲೆ ನಾವು ತಿಂಡಿ ತಿನ್ನುವಂಥದ್ದು. ಸೊ ನಾವು ಪ್ರತಿ ವಾರನೂ ಅಷ್ಟೇ, ನಾವು ತಿಂಡಿ ಇದೆಲ್ಲ ತಿಂದು ವಾರ ಮಾಡಲ್ಲ, ನಮ್ಗೆ ಮೊದಲಿಂದನೂ ಇದೇ ಅಭ್ಯಾಸ. ಸೊ ಎಲ್ಲನೂ ಕೂಡ ಮಡಿಯಿಂದನೇ ಮಾಡ್ಕೋತೀವಿ. ಹಿಂದಿನ ದಿವಸ ಎಲ್ಲ ಗೊತ್ತಿದೆ ನಿಮಗೆ, ಎಷ್ಟು ನೀಟಾಗಿ ಎಲ್ಲ ಕ್ಲೀನಾಗಿ ಮನೆಯೆಲ್ಲ ಶುದ್ಧ ಮಾಡಿ ಮಲಗಿರ್ತೀವಿ ಅಂತ. ಸೊ ಇವಾಗ ದೃಷ್ಟಿ ಕೂಡ ತಕ್ಕೊಂಡಿದ್ದೀನಿ ಮನೆಯಲ್ಲಿ. ಅಂದರೆ ಧೂಪ ಹಾಕೋದನ್ನು ನೋಡ್ತಾ ಇರ್ತೀರ, ಅದರಲ್ಲೂ ಏನೇನು ಹಾಕ್ತೀನಿ ಇದಕ್ಕೆ ಅಂತ ಹೇಳ್ತೀನಿ ನಿಮಗೆ. ನನಗೇನು ಅಂದರೆ ಸ್ನೇಹಿತರೆ, ಪೂಜಾ ರೂಮಲ್ಲಿ ದೇವ್ರ ಕೆಲಸಗಳನ್ನ ಮಾಡಬೇಕಾದ್ರೆ ನನಗೆ ದೇವ್ರ ನಾಮಗಳು ಬರ್ತಾ ಇರಬೇಕು. ಸೊ ನಾನು ಜಾಸ್ತಿ ಹಾಕೋದು ಅಂತ ಅಂದರೆ ಶನಿವಾರದೊತ್ತು ನಮ್ಮ ಲಕ್ಷ್ಮೀ ನರಸಿಂಹ ಕರಾವಲಂಬಂ ಸ್ತೋತ್ರ ಅಂತ ಒಂದು ಬರುತ್ತೆ, ಅದನ್ನು ಹಾಕ್ತೀನಿ. ಜೊತೆಗೆ ವಿಷ್ಣು ಸಹಸ್ರನಾಮ ಮತ್ತು ಹನುಮಾನ್ ಚಾಲೀಸ್ ಹಾಕ್ತೀನಿ, ಲಲಿತಾ ಸಹಸ್ರನಾಮ, ಸೊ ರಾಯರದ್ದು ಒಂದೆರಡು ಶ್ಲೋಕಗಳು, ನವಗ್ರಹ ಶ್ಲೋಕಗಳು, ಈ ಥರದ್ದೆಲ್ಲ ಪ್ಲೇ ಆಗ್ತಾ ಇರುತ್ತೆ ನನಗೆ. ಅದೊಂಥರ ನನಗೆ ಪಾಸಿಟಿವ್ ವೈಬ್ಸ್ ಒಂಥರ ಮೈಂಡಲ್ಲಿ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸನ್ನು ತರ್ತಾ ಇರುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಪ್ಲೇ ಮಾಡ್ತಾ ಇರ್ತೀನಿ. ಸೊ ಯಾರಾದರೂ ಆದರೂ ಅಷ್ಟೇ ಮನೆಯಲ್ಲಿ ದೇವ್ರ ಕೆಲಸಗಳನ್ನ ಮಾಡಬೇಕಾದ್ರೆ ಸೊ ಆ ನಾಮಗಳನ್ನ ಕೇಳ್ತಾ ಇದ್ದರೆ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತಾ ಇರುತ್ತೆ, ಇನ್ನೂ ಖುಷಿ ತರ್ತಾ ಇರುತ್ತೆ. ಸೊ ಹಾಗಾಗಿ ಶುಕ್ರವಾರ ಈ ಥರ ಪೂಜೆಗಳನ್ನ ಮಾಡ್ಕೋಬೇಕಾದ್ರೆ ವಾರಕ್ಕೆ ಒಂದು ಬಾರಿ ಆದ್ರೂ ಕೂಡ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಇದನ್ನೆಲ್ಲ ಆನ್ ಮಾಡಿ, ಹೇಳಕ್ಕೆ ಬರಲಿಲ್ಲ ಅಂದರೂ ಕೂಡ ಆನ್ ಮಾಡ್ಕೊಳ್ಳಿ. ಸೊ ಅದನ್ನು ನಿಮ್ಮ ಕಿವಿ ಮೇಲೆ ಕೇಳ್ತಾ ಇದ್ದರೆ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ.
ಕಾಪಾಡಪ್ಪ.
ಸೊ ಫೈನಲಾಗಿ ಪೂಜೆ ಎಲ್ಲ ಆಯಿತು, ನೈವೇದ್ಯ ಕೂಡ ಇಟ್ಟಿದ್ದಾಯಿತು.
ನೋಡಿ, ಇವತ್ತು ಮನೆ ದೇವರ ಪೂಜೆ, ವಾರ ಎಲ್ಲವೂ ಕೂಡ ಎಷ್ಟು ಚಂದ ಆಗಿದೆ ಅಂದರೆ
ಇವತ್ತು ಸಿಹಿ ಏನೂ ಮಾಡಿಲ್ಲ, ಬರೀ ಉಪ್ಪಿಟ್ಟಷ್ಟೇ. ಟೈಮ್ ಆಗಿಬಿಡ್ತು ನೋಡಿ, ಹಾಗಾಗಿ ಬರೀ ಉಪ್ಪಿಟ್ಟು ಮತ್ತು ಬಾಳೆಹಣ್ಣನ್ನು ಇಟ್ಟು ಈ ರೀತಿಯಾಗಿ ಪೂಜೆ ಮುಗಿಸಿದ್ದೀನಿ. ಸೊ ಎಷ್ಟು ಹೂಗಳು ಬಿಟ್ಟಿತ್ತು ಅಂದರೆ ಇನ್ನೂ ಹೂಗಳು ಜಾಸ್ತಿ ಆಗುತ್ತೆ ಇನ್ನು ಮುಂದೆ ನಮ್ಮ ಗಾರ್ಡನಲ್ಲಿ. ಸೊ ಎಲ್ಲ ಥರದ ಹೂಗಳು ಎಷ್ಟು ಘಮ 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 ಅಂತ ಇರುತ್ತೆ ಅಂದರೆ ಪೂಜಾ ರೂಮು ನಮ್ಮದು. ಆ ಪೂಜಾ ರೂಮ್ ಓಪನ್ ಮಾಡ್ತಿದ್ದಂಗೆ ಡೋರು ಯಾವಾಗಲೂ ಅಷ್ಟೇ ಊದಿನ ಕಡ್ಡಿ ಮತ್ತು ಧೂಪ, ಹೂವಿಂದು ಇದೆಲ್ಲ ಪರಿಮಳ ಘಮ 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 ಅಂತ ಬರ್ತಾ ಇರುತ್ತೆ.
ಹೂವಂತೂ ಸಮೃದ್ಧವಾಗಿ ಮುಗಿಸ್ಬಿಟ್ಟಿದ್ದೀವಿ ಇವತ್ತಂತೂ.
ಯಾಕೆಂದರೆ ಯಾವಾಗಲೂ ಪೂಜೆ ಮಾಡೋದ್ರಿಂದ. ಸೊ ಪೂಜೆ ಎಲ್ಲ ಈ ರೀತಿಯಾಗಿ ಆಯಿತು.
ಹಲೋ ಸ್ನೇಹಿತರೆ, ಪೂಜೆ ಎಲ್ಲ ಇವಾಗ ಆಯಿತು. ಕರೆಕ್ಟಾಗಿ ಟೈಮ್ 8 ಗಂಟೆ. 8 ಗಂಟೆಗೆ ಇವತ್ತು ವಾರ ಆಗಿರೋದು ನೋಡಿ. 5 ಗಂಟೆಗೆ ಎದ್ದೆ, ಏನೋ ಒಂದು ಸ್ವಲ್ಪ ಲೇಟಾಗಿ ಮಾಡೋಣ ಅಂತ. ಆದರೂ ಪೂಜೆ ಮುಗಿಸೋ ಅಷ್ಟರಲ್ಲಿ ಎಷ್ಟೊತ್ತಾಗೋಯ್ತು ಅಂತಂದರೆ, ಸೊ ನಾನು ಬೆಳಗ್ಗೆನೇ ಎದ್ದೊಳೋದೇ ಬೆಟರ್ ಅನಿಸುತ್ತೆ 4 ಗಂಟೆಗೆ. ಸೊ ಪ್ರತಿದಿನ ಎದ್ದೊಳ್ತಾ ಮಲಗೇ ಇರ್ತೀವಿ, ಒಂದು ದಿವಸ ವಾರದ ದಿವಸ ಎದ್ದು ಪೂಜೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ. ದೇವ್ರ ಮನೆ ಅಂತೂ ರಿಯಲಾಗಿ ನೋಡೋಕ್ಕಂತೂ ಹೂಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ಫ್ರೆಶ್ ಆಗಿರೋವಂಥ ಹೂಗಳು.
ಬೇಡ.
ಕ್ಯಾನಲ್ಲಿ ಏನಾರ ನೀರಲ್ಲಿ ಬಿಟ್ಟೆ.
ಎಲ್ಲ ಲೈಟ್ಗಳನ್ನ ಆನ್ ಮಾಡಿದಾಗ ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ ಪೂಜಾ ರೂಮು. ಪೂಜಾ ರೂಮಲ್ಲಿ ಒಂದು ಝೂಮರ್ ಲೈಟ್ ಇದೆ ಅಲ್ಲ ನೋಡಿ. ನನಗೆ ನಮ್ಮ ಮನೆಯಲ್ಲಿ ತುಂಬ ತುಂಬ ಮನಸ್ಸಿಗೆ ಇಷ್ಟ ಆಗೋ ಜಾಗ ಅಂದರೆ ಅದು ನಮ್ಮ ಪೂಜಾ ರೂಮ್.
ಸೊ ಮನೆಗೆ ದೃಷ್ಟಿ ನಿವಾರಿಸೋದು ಸುಮಾರು ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಅಂದರೆ ಕೆಂಡನ ಮಾಡಿಕೊಂಡು ಒಂದು ಚುಪ್ಪನ್ನು ಹಾಕಿ ಕೆಂಡ ಮಾಡಿಕೊಂಡು ಅದಕ್ಕೆ ಪಲಾವ್ ಎಲೆ, ಲವಂಗ, ಪಚ್ಚಕರ್ಪೂರ, ಬಿಳಿ ಸಾಸಿವೆ ಮತ್ತು ಸ್ವಲ್ಪ ಸಾಂಬ್ರಾಣಿ ಇಟ್ಕೊಂಡಿದ್ದೀನಲ್ವ, ಅದು ಎಲ್ಲನೂ ಹಾಕಿ ಒಂದು 15 ದಿವಸ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ದೃಷ್ಟಿ ತೆಗೆಯೋದು. ಅಂದರೆ ಧೂಪನ ಹಾಕಿ ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ನಾವು ಅದರ ಹೊಗೆನ ತಲುಪಿಸೋದ್ರಿಂದ ಮನೇಲಿರುವಂತಹ ನೆಗೆಟಿವ್ ವೈಬ್ಸ್ ಏನಿರುತ್ತೆ ಅದೆಲ್ಲ ಹೊರಗಡೆ ಹೋಗುತ್ತೆ.
ಬೆಳ್ಳಿ ಬಟ್ಲುಗಳಂತೂ ತುಂಬ ಕೊಳೆ ಆಗ್ಬಿಟ್ಟಿತ್ತು ಇತ್ತೀಚೆಗೆ. ಇದನ್ನ ಎಂತಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಇದು ಮನೆಗೆ ಯಾರ್ಯಾರು ಬಂದಾಗ ಹೋದಾಗ ಅಂತ ಹೊರಗಡೆ ಒಂದು ಸೆಟ್ ಇಟ್ಕೊಂಡಿದ್ದೀನಿ.
ಹಾಗಾಗಿ ಸುಮಾರು ವೀಡಿಯೋಗಳು ನಾನು ನಿಮಗೆ ತೋರಿಸಿದ್ದೀನಿ.
ಸೊ ತುಂಬ ಕೊಳೆ ಆಗ್ಬಿಟ್ಟಿತ್ತು, ಅಂದರೆ ವಾಶೇ ಮಾಡಿರಲಿಲ್ಲ, ನಾನು ಸಿಕ್ಕೇ ಇರಲಿಲ್ಲ ಇದು ವಾಶ್ ಮಾಡೋಕ್ಕೆ. ಯಾಕೆಂದರೆ ಯಾರು ಬಂದಾಗ ಅಷ್ಟೇ ತೊಗೋತೀನಿ ಕೊಡೋಕ್ಕೆ ಕುಂಕುಮಕ್ಕೆ. ಸೊ ಹಂಗಾಗಿ ಇವಾಗ ಕೈಗೆ ಸಿಕ್ತು, ಕೊಳೆ ಆಗಿತ್ತು. ಸೊ ಹಂಗಾಗಿ ಇದನ್ನು ಕೂಡ ಉಜ್ಜಿ ಇಟ್ಟಿದ್ದೀನಿ. ಸೊ ಕುಂಕುಮದ ಬಟ್ಲು ಬಂದು ನನ್ನ ಹತ್ರ ಒಂದು 6-7 ಸೆಟ್ ಇರ್ಬೋದು ಅನಿಸುತ್ತೆ, ಒಂದು 6-7 ಸೆಟ್ ಇರ್ಬೋದು ಅಂತ ಅನಿಸುತ್ತೆ. ಸೊ ಕೆಲವೊಂದು ಐಟಮ್ ಇನ್ನೂ ತೊಗೊಳೋದಿದೆ. ಈ ನಾಡಿ ಬೆಳ್ಳಿ ರೇಟಲ್ಲಿ, ಚಿನ್ನದ ರೇಟಲ್ಲಿ ಇನ್ನೇನು ತೊಗೊಳ್ಳೋದೋ ಏನು ಕತೆನೋ. ಸೊ ಈ ವರ್ಷ ಏನು ಅಷ್ಟೊಂದು ಪ್ಲ್ಯಾನ್ ಇಲ್ಲ, ಏನೋ ಅದು ತೊಗೋಬೇಕು ಇದು ತೊಗೋಬೇಕು ಅಂತ. ಸೊ ಯಾಕೆ ಅಂತಂದರೆ ಬಿಲ್ಡಿಂಗ್ದು ಬೇರೆ ವರ್ಕ್ ನಡೀತಿರೋದ್ರಿಂದ ಸೊ ನಾನೇನು ಮನೆಯವ್ರಿಗೆ ಅಷ್ಟೊಂದು ಪ್ರೆಸರ್ ಹಾಕೋಕೆ ಹೋಗಿಲ್ಲ, ಅದು ಕೊಡಿಸಿ ಇದು ಕೊಡಿಸಿ ಅಂತ. ನೋಡೋಣ, ಒಂದೇ ಒಂದು ಏನಾದರೂ ಬೆಳ್ಳಿ ಐಟಮ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಕೊಬ್ಬರಿ ಎಲ್ಲ ತುರ್ಕೊಂಡೆ, ಇವಾಗ ಸ್ವಲ್ಪ ಸಕ್ಕರೆ ಕೂಡ ಮಿಕ್ಸಿಗೆ ಹಾಕಿ ಇಟ್ಕೊಂಬಿಡೋಣ.
ಸೊ ಸ್ನೇಹಿತರೆ, ಇವಾಗ ರವಾ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಬೇಕಿದ್ದರೆ ಮನೆಯಲ್ಲಿ ಟ್ರೈ ಮಾಡಿ. ಸೊ ಒಂದು ಕಡೆ ಒಂದು ಕೊಬ್ಬರಿ ತುರಿದು ಇಟ್ಬಿಟ್ಟಿದ್ದೀನಿ. ಇವಾಗ ಅರ್ಧ kg ರವಾನ ತೊಗೊಂಡಿದ್ದೀನಿ. ಅರ್ಧ kg ರವಾಗೆ ಅರ್ಧ kgಗಿಂತ ಕಡಿಮೆ ಸಕ್ಕರೆನ ತೊಗೊಂಡಿದ್ದೀನಿ. ನಿಮ್ಮ ಸಿಹಿಗೆ ಅನುಗುಣವಾಗಿ ಸಕ್ಕರೆನ ನೀವು ಸೇರಿಸ್ಕೋಬೋದು. ಇವಾಗ ಭಾಳ ದಪ್ಪ ಇದೆ ಸಕ್ಕರೆ, ಒಂಥರ ರಾಳ್ ರಾಳ್ ಥರ ಇದೆ. ಅದಕ್ಕೇ ಒಂದು ಸ್ವಲ್ಪ ಒಂದು 3 ಏಲಕ್ಕಿ ಹಾಕಿ ದಪ್ಪ ದಪ್ಪಕ್ಕೆ ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನನಗೆ ಸಕ್ಕರೆ ಫುಲ್ಲಾಗಿ ಪೌಡ್ರ್ ಮಾಡಿಬಿಟ್ರೆ ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ರವೆ ಯಾವುದನ್ನು ಉಪಯೋಗಿಸ್ತೀನಿ ರವೆ ಉಂಡೆ ಮಾಡಬೇಕಾದ್ರೆ ಅಂತಂದರೆ ಚಿರೋಟಿ ರವೆ. ಸೊ ಮೀಡಿಯಮ್ ರವೆಲೂ ಮಾಡ್ಬೋದೇನೋ, ಅಂದರೆ ಬಾಂಬಾ ರವೆ ಇದರಲ್ಲಿ. ಸೊ ನಮ್ಗೆ ಮೊದಲಿಂದನೂ ಇದೇ ಅಭ್ಯಾಸ, ಹಾಗಾಗಿ ನಾನು ಚಿರೋಟಿ ರವೆಲೇ ನಾನು ಯಾವಾಗಲೂ ಮಾಡೋವಂಥದ್ದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತೆಷ್ಟು ಚೆನ್ನಾಗಿತ್ತು ರವೆ ಉಂಡೆ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಹೇಗೆ ಮಾಡ್ತಾಯಿದ್ದೀನಿ ಅಂದರೆ ಸಣ್ಣ ಉರಿನಲ್ಲಿ ರವೆನ ಹುರ್ಕೋತಾ ಇದ್ದೀನಿ. ಸೊ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಏನು ಅಂತಂದರೆ ರವೆ ಉಂಡೆನ ಮಾಡಬೇಕಾದ್ರೆ ತುಂಬ ಎಲ್ಲ ಸೀದೋಗೋವರೆಗೂ, ತುಂಬ ಕೆಂಪಗಾಗೋವರೆಗೂ ಎಲ್ಲ ರವೆನ ಹುರಿಬಾರ್ದು. ಒಂದು ಮೀಡಿಯಮ್ ಆಗಿ ಹುರ್ಕೋಬೇಕು ರವೆನ ಯಾವತ್ತೂ ಅಷ್ಟೇ. ಸೊ ಇದೆಲ್ಲ ಏನು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಮಾಡಿದಾಗ ರವೆ ಉಂಡೆ ಖಾಲಿನೇ ಆಗಲ್ಲ. ಯಾಕೆಂದರೆ ಎಷ್ಟೊಂದು ಐಟಮ್ಸ್ ಮಾಡಿರ್ತೀನಲ್ಲ, ಖಾಲಿನೇ ಆಗಲ್ಲ ಸ್ನೇಹಿತರೆ. ಈ ಟೈಮಲ್ಲಿ ಮಧ್ಯದಲ್ಲಿ ಏನಾದರೂ ಈ ಥರ ಮಾಡಿಕೊಟ್ರೆ ರವೆ ಉಂಡೆ ಒಂದೂ ಇರಲ್ಲ, ಎಲ್ಲ ಖಾಲಿ ಆಗುತ್ತೆ. ಸೊ ಹಾಗಾಗಿ ರಜೆ ಇತ್ತಲ್ವ, ಮಕ್ಕಳು ಕೂಡ ಮನೇಲೇ ಇರ್ತಾರೆ. ಸೊ ಹಾಗಾಗಿ ಏನಾದರೂ ತಿಂಡಿಗಳನ್ನ ಮಾಡಿಕೊಡ್ತೀನಿ ಬೇಸಿಗೆನಲ್ಲಿ ಸ್ವಲ್ಪ. ಹಾಗಾಗಿ ಇವತ್ತು ರವೆ ಉಂಡೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಮುಂದೆ ಏನಾದರೂ ಬೇರೆ ಬೇರೆ ರೆಸಿಪಿಗಳು ಅಥವಾ ತಿಂಡಿಗಳನ್ನ ಮಾಡಿದ್ರೆ ಖಂಡಿತ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬ್ಲಾಗ್ಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ನೋಡಿ, ಇವಾಗ ರವೆ ಎಲ್ಲ ಮೀಡಿಯಮ್ ಹುರಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಮೊದಲೇ ಸಣ್ಣ ರವೆ, ದಪ್ಪ ಊರಿನಲ್ಲಿ ಇಟ್ಕೊಂಡು ಫ್ರೈ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಉರಿ ಅಥವಾ ಸಣ್ಣ ಉರಿನಲ್ಲಿ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಂಬಿಡಿ. ಇವಾಗ ನೀಟಾಗೆಲ್ಲ ಒಂದು ಹದಕ್ಕೆ ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ಸೊ ಕೊಬ್ಬರಿನ ನಾನು ಪೌಡ್ರ್ ಮಾಡ್ಕೊಂಡಿಲ್ಲ. ನಮಗೆ ಕೊಬ್ಬರಿನ ಪೌಡ್ರ್ ಮಾಡಿಕೊಂಡ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ನಮಗೆ ರವೆ ಉಂಡೇಲಿ ಕೊಬ್ಬರಿ ಜಾಸ್ತಿ ಹಾಕಬೇಕು, ಬಾಯಿಗೆ ಸಿಗ್ತಾ ಇರಬೇಕು ರವೆ, ಸಾರಿ ಕೊಬ್ಬರಿ. ಹಾಗಿದ್ರೆ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಕೆಲವೊಂದು ಸಲ ಪೌಡ್ರು ಮಾಡ್ತೀನಿ, ಬಟ್ ಅದಕ್ಕಿಂತ ನಮಗೆ ಹೀಗೆ ಚಿಕ್ಕ ಚಿಕ್ಕದಾಗಿ ತುರಿದು ಕೊಬ್ಬರಿನ ಹಾಕೋದೇ ಇಷ್ಟ ಆಗುತ್ತೆ. ಇವಾಗ ಸಕ್ಕರೆ ಕೂಡ ತರ್ತರಿಯಾಗಿ ಪೌಡ್ರು ಮಾಡಿಕೊಂಡು, ಹೇಳಿದ್ನಲ್ಲ, ಅರ್ಧ kg ರವೆಗೆ ಒಂದು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ kgಗಿಂತ ಕಡಿಮೆ ಸಕ್ಕರೆನ ತೊಗೊಂಡಿದ್ದೀನಿ, ಒಂದು 3 ಏಲಕ್ಕಿ. ಇದಕ್ಕೇನು ನಾನಿವತ್ತು ಡ್ರೈ ಫ್ರೂಟ್ಸು ಏನೂ ಹಾಕ್ತಾಯಿಲ್ಲ. ಆಲ್ರೆಡಿ ಡ್ರೈ ಫ್ರೂಟ್ಸ್ ಪೌಡರು ಅದು ಇದು ಮನೆಯಲ್ಲಿ ಮಾಡ್ತಾನೆ ಇರ್ತೀನಲ್ವ, ಎಲ್ಲದಕ್ಕೂ ಬೇಡ ಅಂತ ಹೇಳ್ಬಿಟ್ಟು ಇವತ್ತೇನು ನಾನು ಹಾಕಿಲ್ಲ. ಬರೀ ಸಕ್ಕರೆ, ಕೊಬ್ಬರಿ, ಏಲಕ್ಕಿನ ಹಾಕಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಒಂದು 5ರಿಂದ 6 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಹಳ ಈಸಿ, ಮಾಡಿ ಅಭ್ಯಾಸ ಇರೋರ್ಗಂತೂ ಖಂಡಿತ ತುಂಬ ಈಸಿ. ಕೆಲವೊಬ್ಬರು ಪಾಕ ಎಲ್ಲ ತೆಗೆದು ಮಾಡ್ತಾರೆ, ಸೊ ನಮಗದು ಅಭ್ಯಾಸ ಇಲ್ಲ. ನಮ್ಮ ಸೈಡಲ್ಲೆಲ್ಲ ಬಂದು ರವೆ ಉಂಡೆ ಅಂದರೆ ಈ ಥರನೇ ಮಾಡೋದು. ಸೊ ಇವಾಗ ಇನ್ನೊಂದು ಸ್ವಲ್ಪ ಕೊಬ್ಬರಿ ಇತ್ತು, ಸುಮ್ಮನೆ ಯಾಕೆ ವೇಸ್ಟ್ ಆಗಿಬಿಡುತ್ತೆ ಅಂತ ಎಲ್ಲನೂ ಹಾಕ್ಕೊಂಡು ಇವಾಗ ಒಂದು 5ರಿಂದ 6 ನಿಮಿಷ ನೀಟಾಗಿ, ಒಂದು 8 ನಿಮಿಷ ಅಂದ್ಕೊಳ್ಳಿ, ನೀಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಸ್ಟವನ್ನು ಆಫ್ ಮಾಡ್ಕೊಂಬಿಡ್ತೀನಿ. ಸೊ ಇದನ್ನು ನಾನು ನೀರಲ್ಲಿ ಕಟ್ಟಲ್ಲ, ಕೆಲವರು ನೀರು ಚುಮ್ಕಿಸ್ಕೊಂಡು ಕಟ್ತಾರೆ, ನಮ್ಗೆ ಅದಿಷ್ಟ ಆಗಲ್ಲ, ನಾನು ಹಾಲೇ ಹಾಕುವಂಥದ್ದು. ಇವಾಗ ನೀಟಾಗೆಲ್ಲ ಫ್ರೈ ಮಾಡಿಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡ್ತೀನಿ ಒಂದು ಕಡೆ, ಸ್ಟವ್ ಆಫ್ ಮಾಡಿ. ಇನ್ನೊಂದು ಕಡೆ ಮುದ್ದೆ ಅನ್ನ ಎಲ್ಲ ಇಟ್ಟಿದ್ದೀನಲ್ಲ, ಅನ್ನ ರೆಡಿ ಆಯಿತು. ಒಂದು ಕಡೆ ಮುದ್ದೆ ಕಟ್ಕೋಬೇಕು ಇವಾಗ ಊಟಕ್ಕೆ. ಸೊ ಅಷ್ಟರಲ್ಲಿ ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು. ತುಂಬ ಬಿಸಿ ಇದ್ದಾಗ ಹಾಲು ಬಿಸಿ ಇದ್ದು ರವಾನೂ ಬಿಸಿ ಇದ್ದರೆ ತುಂಬ ಹಾಲು ಹಾಕಿದಾಗ ಏನಾಗುತ್ತೆ, ಬಿಸಿ ಹಾಲನ್ನ ಇದು ರವೆ ಉಂಡೆ ಬದಲಿಗೆ ರವೆ ಹಲ್ವ ಆಗೋಗ್ಬಿಡುತ್ತೆ, ಅಥವಾ ಇದೇನು ಸಜ್ಜಿಗೆ ಆಗೋಗ್ಬಿಡುತ್ತೆ. ಸೊ ಬಿಸಿಲಿ ತುಂಬ ರವೆ ಬಿಸಿ ಇದ್ದಾಗ ಹಾಲನ್ನು ಹಾಕಬಾರ್ದು, ಸ್ವಲ್ಪ ತಣ್ಣಗಾಗಬೇಕು, ಬೆಚ್ಚಗಿರ್ಬೇಕಷ್ಟೇ ನಮಗೆ ಕಟ್ಟೋಕ್ಕೆ. ಸೊ ಕಟ್ಟಬೇಕಾದ್ರೆ ನಮಗೆ ಹಾಲು ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಟ್ಕೊಂಡ್ರೆ ಆಯಿತು. ಸೊ ನಾನು ಕೂಡ ಎಲ್ಲನೂ ಕಲ್ತ್ಕೊಂಡು ಫಸ್ಟೇ ಎಲ್ಲ ಕಲ್ತುಬಿಟ್ಟಿದ್ದೆ ಅಂತ ಅಲ್ಲ, ಎಲ್ಲನೂ ಕೂಡ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯೆನ್ಸು, ಅಡುಗೆಗಳು ಕೂಡ ಎಲ್ಲನೂ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯೆನ್ಸ್ ಮೇಲೇ ಅಡುಗೆಗಳನ್ನು ಕಲಿಯೋದಕ್ಕೆ ಸಾಧ್ಯ. ಸೊ ಎಲ್ಲರೂ ಅಷ್ಟೇ ಬರ್ತಾನೆ ಎಲ್ಲ ಕಲಿತು ಬಂದಿರಲ್ಲ, ನಾವು ಕಲಿಯೋಂಥ ಹುಮ್ಮಸ್ಸಿರಬೇಕು ಹೆಣ್ಮಕ್ಳಿಗೆ. ಯಾವುದೇ ಆಗಲಿ ಕಲಿಯೋ ಅಂಥ ಹುಮ್ಮಸ್ಸಿದ್ರೆ ಖಂಡಿತ ಮುಂದೊಂದು ದಿವಸ ಅಡುಗೆಲಾಗಲಿ ಯಾವುದೇ ವಿಷಯಗಳೆಲ್ಲ ಆಗಲಿ ಪರ್ಫೆಕ್ಟ್ ಆಗ್ತೀವಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇವಾಗ ನೋಡಿ, ಮುದ್ದೆ ಎಲ್ಲ ಮಾಡಿ ಮನೆಯವ್ರಿಗೂ ಊಟ ಕೊಟ್ಟು ಎಲ್ಲ ಮುಗೀತು. ಸೊ ಇವಾಗ ಇದು ಒಂದು ಸ್ವಲ್ಪ ಬೆಚ್ಚಗಿತ್ತು ಅಷ್ಟೇ. ಇವಾಗ ಹಾಲನ್ನ ಬಿಸಿ ಮಾಡಿಕೊಂಡು, ಹಾಲು ಕೂಡ ಸುಮಾರಾಗಿ ಬಿಸಿ ಇದ್ದರೆ ಸಾಕು. ಸೊ ಸ್ವಲ್ಪನೇ ಹಾಲು ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಟ್ಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು, ಸೊ ಹಾಲು ಜಾಸ್ತಿ ಇಷ್ಟಪಡೋರು ಹಾಲು ಜಾಸ್ತಿ ಹಾಕ್ಕೋಬೋದು, ಅಥವಾ ಸ್ವಲ್ಪ ಇಷ್ಟಪಡೋರು ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬೋದು. ನಂಗೆ ಸ್ವಲ್ಪ ಸಾಫ್ಟಾಗಿ ಬೇಕು, ಹಾಗಾಗಿ ನಾನು ಸ್ವಲ್ಪ ಹಾಲನ್ನ ಜಾಸ್ತಿ ಹಾಕ್ಕೊಂಡು ಕಟ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸ್ನೇಹಿತರೆ, ಬಾಯಿಗಿಟ್ಕೊಂಡ್ರೆ ರವೆ ಉಂಡೆ ಕರ್ಗೋಗ್ತಾಯಿತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಎಲ್ಲರೂ ಎರಡೆರಡು ರವೆ ಉಂಡೆನ ತಿಂದಿದ್ದಾರೆ. ಸೊ ನನ್ನ ಡಯಟ್ನೆಲ್ಲ ಬಿಟ್ಟು ನಾನು ಕೂಡ ಒಂದು ರವೆ ಉಂಡೆನ ತಿಂದಿದ್ದೀನಿ. ಸೊ ಏನು ಅಂತಂದರೆ, ಏನೂ ತಿಂದಿರ ಡಯಟ್ ಮಾಡ್ತೀನಿ ಅಂತ ಅಲ್ಲ. ಸೊ ಇದನ್ನೆಲ್ಲ ಬಿಟ್ಬಿಟ್ರೆ ಇವನ್ನೆಲ್ಲ ಯಾವಾಗ ಟೇಸ್ಟ್ ಮಾಡೋದು? ಸೊ ಏಜ್ ಆದ ನಂತರ ನಾವು ಡಯಟು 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 ಅಂತ ಕೂತ್ಕೊಂಡ್ರೆ ಏಜ್ ಆದ ನಂತರ 108 ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ, ಶುಗರು, ಹಾಳು ಮೂಳು ಅಧ್ವಾನ ಅಂತ. ಸೊ ಆವಾಗ ಏನು ತಿನ್ನೋದಕ್ಕಾಗತ್ತೆ? ಸೊ ತುಂಬ ಏನು ಓವರ್ ಡಯಟ್ ಅಂತ ಏನೂ ಇರಲ್ಲ ನಂದು. ಸೊ ಮನೆ ಊಟ, ಹೊರಗಡೆ ಊಟನ ತಿನ್ನಲ್ಲ, ಮನೆ ಊಟನ ಮಾಡಿಕೊಂಡು ಆರೋಗ್ಯವಾಗಿ ಇರೋವಂಥದ್ದು. ಸೊ ಮಧ್ಯದಲ್ಲಿ ಒಂದೊಂದು ಸಲ ಹೆಲ್ತ್ ಅಪ್ಸೆಟ್ ಆಗುತ್ತೆ ಎಲ್ರಿಗೂ ಕೂಡ. ಸೊ ನಾವೇನು ದೇವರಲ್ವಲ್ಲ, ಮನುಷ್ಯರಲ್ವ, ಆರೋಗ್ಯ ಕೆಡೋದು ಸಹಜ ಮನುಷ್ಯನಿಗೆ. ಸೊ ಮಧ್ಯದಲ್ಲಿ ಒಂದೊಂದು ಸಲ ಹುಷಾರು ತಪ್ತಾ ಇರ್ತೀವಿ, ತೊಂದರೆ ಇಲ್ಲ. ಇವಾಗ ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ಎಲ್ಲ ರವೆ ಉಂಡೆಗಳನ್ನು ಅರ್ಧ kg ರವೆಗೆ ಎಷ್ಟು ರವೆ ಉಂಡೆಗಳಾಗಿದೆ ಅಂತ ತೋರಿಸ್ತೀನಿ. ಎಲ್ಲನೂ ಕೂಡ ಈ ಥರ ಕಟ್ಕೊಂಡು ಮಕ್ಕಳಿಗಂತೂ ಫೈನಲಾಗಿ ಒಂದು ಬೇಸಿಗೆನಲ್ಲಿ ಒಂದು ತಿಂಡಿ ಮಾಡಿಕೊಟ್ಟೆ.
ಸೊ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ಅಥವಾ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತಲೂ ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ತಿಳಿಸಿ. ಸೊ ಇಷ್ಟು ರವೆ ಉಂಡೆಗಳಾಗಿದೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಅಥವಾ ರೆಸಿಪೀಸ್ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ಕಾಯ್ತಾ ಇರಿ. ಟೇಕ್ ಕೇರ್, ಬಾಯ್, ನಮಸ್ಕಾರ.